ನಿನ್ನೆಯಿಂದ ಈ ಸುದ್ದಿ ಕೇಳಿ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯ ಶಾಂತವಾಗಿರ್ತಕ್ಕಂಥ ನಿದ್ದೆ ಅಂತೂ ಮಾಯವಾಗಿದೆ. ಅದರ ವಿರುದ್ಧವಾಗಿ ನಾವಿಲ್ಲಿ ಪ್ರತಿಭಟನೆಗೋಸ್ಕರ ಹಿಂದುಳಿದ ವರ್ಗ ಮೋರ್ಚಾದ ಮಹೇಶಣ್ಣ ಇರ್ಬೋದು, ಹಾಗೆ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರು ಪ್ರಧಾನ, ಹಾಗೇನೆ ನಮ್ಮ ಹಿರಿಯರಾಗಿರ್ತಕ್ಕಂತಹ ರವಿಶಂಕರ್ ಮಿಜಾರ್ ಅವರು ಕೂಡ ನಮ್ಮೊಂದಿಗೆ ಇಲ್ಲಿ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನತಿನಣ್ಣ ಕೂಡ ನಮ್ಮೊಂದಿಗೆ ಇಲ್ಲಿ ಭಾಗಿಯಾಗಿದ್ದಾರೆ. ಹಾಗೂ ರಾಜೇಶ್ ಕೊಟ್ಟಾರಿ ಅವರು, ಉತ್ತರ ಮಂಡಲದ ಅಧ್ಯಕ್ಷರು ಸುಲೋಚನಾ ಭಟ್ ಅವರು ಕೂಡ ನಮ್ಮೊಂದಿಗೆ ಇರ್ತಕ್ಕಂತಹ ಎಲ್ಲ ಬಿಜೆಪಿ ಪದಾಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ, ದೇವ ದುರ್ಲಭ ಕಾರ್ಯಕರ್ತರಾಗಿರ್ತಕ್ಕಂಥ ಬಿಜೆಪಿ ಎಲ್ಲ ಕಾರ್ಯಕರ್ತರಿಗೂ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗುತ್ತಾ ಹಾಗೂ ಮಾಧ್ಯಮದವರು ಹಾಗೆ ಮಾಧ್ಯಮದವರು ಕೂಡ ಈ ಗುಣವನ್ನು ಸಮಾಜದಲ್ಲಿ ಮೂಡಿಸಲಿಕ್ಕೆ ಅವರೇ ನಮಗೆ ಒಂದು ನೇರ ಒಂದು ಸೇತುವೆ ಆಗಿರತಕ್ಕಂಥವರು, ಅವರಿಗೂ ಕೂಡ. ಹಾಗೂ ಇಲ್ಲಿ ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಮಡಿದವರ ಅವರಿಗೆ ಒದಗಿಸಲಿ ಹಾಗೂ ಮೃತರ ಆತ್ಮಕ್ಕೆ ಸದ್ಗತಿ ದೊರೆಯಲಿ ಅಂತ ಈ ಪ್ರಾರ್ಥನೆಯ ಮುಖಾಂತರ ಅವರಿಗೆ ಪ್ರಾ ದೇವರಲ್ಲಿ ಪ್ರಾರ್ಥನೆ.
ವತಿಯಿಂದ ಇವತ್ತು ನಿನ್ನೆ ಪಾಲ್ಗಾವ್ನಲ್ಲಿ, ಕಾಶ್ಮೀರದ ಪಾಲ್ಗಾವ್ನಲ್ಲಿ ನಡೆದಂತ ಅಮಾಯಕ
ಒಂದು ದುಃಖದ ಸಂದರ್ಭ ಬಂಧುಗಳೇ ಇದು. ಕೇವಲ ಹಿಂದೂ ಅನ್ನುವ ಕಾರಣಕ್ಕೆ ಭಾರತ ವಿರೋಧಿ ಮಾನಸಿಕತೆಗಳು, ಜಿಹಾದಿ ಮಾನಸಿಕತೆಗಳು ಇಡೀ ದೇಶದಲ್ಲಿ ಭಯವನ್ನ ಹುಟ್ಟಿಸಬೇಕು, ಹಿಂದೂ ಸಮಾಜವನ್ನ ಅಸ್ಥಿರಗೊಳಿಸಬೇಕು, ಹೊಸ ಭಾರತ ಏನು ನಿರ್ಮಾಣವಾಗ್ತಾ ಇದೆಯಾ ಆ ಹೊಸ ಭಾರತದ ಪಯಣವನ್ನ ಕಡಿತಗೊಳಿಸಬೇಕು, ಇಡೀ ದೇಶದ ಜನರನ್ನ ಭಯಭೀತಗೊಳಿಸಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಮಾಡಿರುವಂತ ಘಟನೆ ಇದು. ನಾನು ಈ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ, ಜಿಹಾದಿಗಳ ದಾಳಿಗೆ, ಪಾಕಿಸ್ತಾನ ಪ್ರೇರಿತ ಜಿಹಾದಿಗಳ ದಾಳಿಗೆ ಬಲಿಯಾದಂತ ಆ ಎಲ್ಲ ಹಿಂದೂ ಬಂಧುಗಳ ಆತ್ಮಕ್ಕೆ ಶಾಂತಿಯನ್ನ ಕೊಡ್ತೇನೆ, ಅವರ ಕುಟುಂಬಕ್ಕೆ ಶಕ್ತಿಯನ್ನ ಆ ಭಗವಂತ ನೀಡ್ಲಿ, ನಾವೆಲ್ಲ ನಿಮ್ ಜೊತೆಗೆ ಇದ್ದೇವೆ ಅನ್ನುವಂಥ ಮಾತನ್ನ ಈ ಪ್ರತಿಭಟನಾ ಸಭೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಪ್ರತಿಭಟನಾ ಸಭೆಯ ಮುಖಾಂತರ ಯಾವೆಲ್ಲ ಮಾನಸಿಕತೆಗಳು ಕಾಶ್ಮೀರದಲ್ಲಿರುವಂತ ಹೋಗಿರುವಂತಹ ಪ್ರವಾಸಿಗರು, ಮುಗ್ಧ ಹಿಂದೂ ಪ್ರವಾಸಿಗರನ್ನ ಕೊಲ್ಲುವ ಮುಖಾಂತರ ಈ ದೇಶದ ಜನರನ್ನ ಭಯಭೀತಗೊಳಿಸಬಹುದನ್ನುವಂತ ಭ್ರಮೆಯಲ್ಲಿದ್ರೆ, ಮಂಗಳೂರಿನ ಹಿಂದುತ್ವದ ನೆಲದಿಂದ, ಪರಶುರಾಮ ಸೃಷ್ಟಿಯ ಈ ತುಳುನಾಡಿನಿಂದ ಅವರೆಲ್ಲರಿಗೂ ನಾವು ಒಂದಾಗಿ ಒಟ್ಟಾಗಿ ಸಂದೇಶವನ್ನ ಕಳಿಸ್ಲಿಕ್ಕಿದ್ದೇವೆ. ಕಾಶ್ಮೀರ ಭಾರತದ ಮಕುಟಮಣಿ, ಇದು ಸ್ಪಷ್ಟವಾಗಿರಲಿ ನಿಮ್ಗೆ. ಕಾಶ್ಮೀರ ಶಾರದಾ ದೇಶ, ಕಾಶ್ಮೀರ ಈ ಸನಾತನ ಹಿಂದೂ ಸಂಸ್ಕೃತಿಯ ಮಡಿಲು ಕಾಶ್ಮೀರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪ್ರಾರಂಭವಾದ ಹೋರಾಟ ಅಲ್ಲ ಇದು. ಯಾವತ್ತು ಈ ದೇಶವನ್ನ ಧರ್ಮದ ಆಧಾರದಲ್ಲಿ, ಧರ್ಮ ಅಂತ ಅಲ್ಲ, ಮತದ ಆಧಾರದಲ್ಲಿ ಈ ದೇಶವನ್ನ ಒಡೆದ್ರ ಆವತ್ತಿನಿಂದ ಪ್ರಾರಂಭವಾದ ಹೋರಾಟ ಇದು. ಭಾರತವನ್ನ ಒಂದು ರಾಷ್ಟ್ರವಾಗಿ ನೋಡುವವರ ಮಧ್ಯೆ ಭಾರತ ಸನಾತನವಾದ ಸಂಸ್ಕೃತಿಯ ಪ್ರತೀಕ, ಹಿಂದುತ್ವದ ಅಸ್ಮಿತೆ ಅಂತ ನೋಡುವವರ ಮಧ್ಯೆ ಮತ್ತು ಭಾರತವನ್ನ ಒಡೆದು ಭಾರತವನ್ನ ಜಾತಿಯ ಆಧಾರದಲ್ಲಿ ಒಡೆಯೋಣ, ಭಾರತದ ಅಸ್ಮಿತೆಯನ್ನ ತುಂಡರಿಸೋಣ, ಭಾರತದ ಹಿಂದೂ ಸಂಸ್ಕೃತಿಯನ್ನ ಪುಡಿಗಟ್ಟೋಣ ಅನ್ನುವಂಥವರ ಮಧ್ಯೆ ನಡೆಯುವಂತಹ ಹೋರಾಟ ಇದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಡಳಿತಕ್ಕೆ ಬಂದ ಮೇಲೆ ಈ ದೇಶದ ಅಖಂಡತೆಗೋಸ್ಕರ ಮುನ್ನೂರ ಎಪ್ಪತ್ತರ ವಿಧಿಯನ್ನ ರದ್ದುಗೊಳಿಸಿ ಕಿತ್ತೆಗೆಸೆದು ಕಾಶ್ಮೀರಿಯರನ್ನ, ಕಾಶ್ಮೀರದ ಜನರನ್ನ ಭಾರತದ ಜೊತೆ ವಿಲೀನಗೊಳಿಸುವಂತ, ಭಾರತದ ಮುಖ್ಯವಾಹಿನಿಗೆ ತರುವಂತ ಒಂದು ಪ್ರಯತ್ನ ಪ್ರಾರಂಭ ಆಯಿತು. ಕಾಶ್ಮೀರ ಭಾರತದ ಜೊತೆಗಿದೆ, ಕಾಶ್ಮೀರಿಗಳು ಭಾರತದ ಜೊತೆಗಿದ್ದಾರೆ, ಕಾಶ್ಮೀರ ಶಾರದಾ ದೇಶ ಅನ್ನುವಂಥದ್ದನ್ನ ಮತ್ತೆ ಮತ್ತೆ ಹೇಳುವಂತ ಪ್ರಯತ್ನ ಕಳೆದ ಹತ್ತು ವರ್ಷಗಳಲ್ಲಿ ಏನ್ ನಡೆದಿತ್ತ ಅದನ್ನ ನಿಲ್ಲಿಸುವಂತ ಪ್ರಯತ್ನ, ನಮ್ಮ ಜನರನ್ನ ಭಯಭೀತಗೊಳಿಸುವಂತ ಪ್ರಯತ್ನ ಈ ದಾಳಿಯ ಮುಖಾಂತರ ಪಾಕಿಸ್ತಾನ ಪ್ರೇರಿತ ಜಿಹಾದಿ ಶಕ್ತಿಗಳು ಮಾಡಲಿಕ್ಕೆ ಪ್ರಯತ್ನಿಸಿದ್ದಾರೆ. ಇದು ಕೇವಲ ಕಾಶ್ಮೀರದಲ್ಲಿ ನಡೆದಿರುವ ಹೋರಾಟ ಅಲ್ಲ, ಇದು ಇಡೀ ಭಾರತೀಯರ ಮೇಲೆ, ಸಮಸ್ತ ಹಿಂದೂ ಸಮಾಜದ ಮೇಲೆ, ಹಿಂದೂ ಸಂಸ್ಕೃತಿಯ ಮೇಲೆ, ಹಿಂದೂ ಅಸ್ಮಿತೆಯ ಮೇಲೆ ನಡೆದಿರುವಂತಹ ದಾಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಶಿವಮೊಗ್ಗದ ಮಂಜುನಾಥ್, ತೆಲಂಗಾಣದ ಹಿಂದೂ ಬಂಧುಗಳು, ಮಹಾರಾಷ್ಟ್ರದ ಹಿಂದೂ ಬಂಧುಗಳು, ಬೆಂಗಳೂರಿನ ಹಿಂದೂ ಬಂಧುಗಳು, ಅವರ ಮೇಲೆ ಕೇವಲ ಹಿಂದೂ ಅನ್ನುವ ಕಾರಣಕ್ಕೆ, ಕೇವಲ ಹಿಂದೂ ಅನ್ನುವ ಕಾರಣಕ್ಕೆ ಅದನ್ನ ಜಗತ್ತಿಗೆ ತೋರಿಸ್ಬೇಕು, ಅದನ್ನ ಹಿಂದೂಗಳಿಗೆ ತೋರಿಸ್ಬೇಕು. ಅದನ್ನು ಹೊಸ ಭಾರತವನ್ನ ಕಲ್ಪಿಸ್ತಾ ಇರುವಂತ ನಮ್ಮ ಹಿಂದೂ ಮಕ್ಕಳನ್ನ ಭಯ ಭಯಭೀತರಗೊಳಿಸ್ಬೇಕು ಅನ್ನುವಂತ ಕಾರಣಕ್ಕೆ ಈ ಹೋರಾಟವನ್ನ ಮಾಡಿದ್ದಾರೆ, ಈ ದಾಳಿಯನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಈ ದುಃಖದ ಜೊತೆಗೆ ಈ ದುಃಖದ ಜೊತೆಗೆ ಭಾರತದ ಅಖಂಡತೆಯ ಹೋರಾಟ ಮುಗಿಲಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು ಬಂಧುಗಳೇ. ಯಾರು ಈ ದಾಳಿಯನ್ನ ಮಾಡಿದ್ದಾರೆ ಅವ್ರ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದು ಹೊಸ ಭಾರತ, ಇದು ನರೇಂದ್ರ ಮೋದಿಯ ಭಾರತ, ಇದು ಅಮಿತ್ ಶಾ ಅವರ ಭಾರತ. ಪುಲ್ವಾಮಾದಲ್ಲಿ ನೀವೇನ್ ನಮ್ಮನ್ನು ಕೆಣಕ್ಲಿಕ್ಕೆ ಬಂದ್ರ, ಬಾಲಾಕೋಟ್ನ ಸಂದರ್ಭದಲ್ಲಿ ಏನ್ ಮಾಡಿದ್ರ, ಅದಕ್ಕೆ ಯಾವ ಉತ್ತರವನ್ನ ಕೊಟ್ಟಿದ್ದೇವ? ಇಡೀ ಭಾರತ ಒಂದಾಗಿ ಒಟ್ಟಾಗಿ ಪ್ರತಿಯೊಂದು ಮನೆಯ ಈ ಹಿಂದೂ ಅಸ್ಮಿತೆಯ ಮೇಲೆ ನಂಬಿಕೆ ಇಟ್ಕೊಂಡಿರೋನು, ಈ ನೆಲದ ಅಸ್ಮಿತೆಯ ಮೇಲೆ, ಹಿಂದೂ ಸಂಸ್ಕೃತಿಯ ಮೇಲೆ ನಂಬಿಕೆ ಇಟ್ಕೊಂಡವರೆಲ್ಲರೂ, ನಾವೆಲ್ಲರೂ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಗೆ, ಸನ್ಮಾನ್ಯ ಗೃಹ ಸಚಿವರಾದಂತ ಅಮಿತ್ ಶಾ ಅವರ ಜೊತೆಗೆ ಇದ್ದೇವೆ ಅನ್ನುವಂತ ಹೇಳಲಿಕ್ಕೋಸ್ಕರ ಈ ಎಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಮಾನಸಿಕತೆಯ ವಿರುದ್ಧ ಹೋರಾಟ. ಈ ದೇಶದಲ್ಲಿ ಹೊಸತನವನ್ನು ತರುವಂತಹ ಸಂದರ್ಭದಲ್ಲಿ ವಕ್ಫ್ನ ಹೆಸರಿನಲ್ಲಿ ಇಡೀ ದೇಶದ ಜಮೀನನ್ನ ಲೂಟಿ ಮಾಡಿ ಬಡ ಮುಸಲ್ಮಾನರನ್ನ ಬಡ ಮುಸಲ್ಮಾನರಾಗಿ ಇಡಬೇಕನ್ನುವಂತ ಒಂದು ಹುನ್ನಾರದ ವಿರುದ್ಧ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರಹಾರ ಮಾಡಿದೇನ, ಆ ಪ್ರಹಾರದಿಂದ ವಿಚಲಿತರಾಗಿರುವ ಮಾನಸಿಕತೆ ಇವತ್ತು ಕಾಶ್ಮೀರದಲ್ಲಿ ಕೆಲಸವನ್ನ ಮಾಡಿದೆ. ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ನ ಮುಖಾಂತರ ಮುಸ್ಲಿಂ ರಾಷ್ಟ್ರಗಳಲ್ಲಿರುವ ಅಲ್ಪಸಂಖ್ಯಾತರು ಹಿಂದೂಗಳು ಯಾರಿದಾರ ಅವರಿಗೆ ರಕ್ಷಣೆ ಕೊಡಬೇಕು ಅನ್ನುವ ಕಾರಣಕ್ಕೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅನ್ನು ತಂದಂತಹ ಸಂದರ್ಭದಲ್ಲಿ ಇದೇ ಮಂಗಳೂರಿನಲ್ಲಿ ಹೋರಾಟ ಮಾಡಿದ ಮಾನಸಿಕತೆಗಳು ಇವತ್ತು ಕಾಶ್ಮೀರದಲ್ಲಿ ಕೆಲಸವನ್ನು ಮಾಡಿದೆ ಅನ್ನುವಂಥದ್ದು ನಾವು ನೆನಪಿನಲ್ಲಿರ್ಬೇಕು. ಇದೇ ಮಂಗಳೂರಿನಲ್ಲಿ ನಡೆದಿತ್ತು. ಆ ಸಂದರ್ಭದಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಇದ್ದ ಇಲ್ಲಿ. ಇವತ್ತು ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಸಂಸದನಾಗಿದೆ ಶಶಿಕಾಂತ್ ಸೆಂಥಿಲ್. ಆ ಸಂದರ್ಭದಲ್ಲಿ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ನ ಕಾರಣಕ್ಕೆ ನಾನು ಭಾರತೀಯ ಆಡಳಿತ ವ್ಯವಸ್ಥೆಯನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಯನ್ನ ಸೇರಿದೆ ಅನ್ನುವಂಥದ್ದನ್ನು ಘಂಟಾಘೋಷವಾಗಿ ಹೇಳಿದ್ದಾನೆ. ನಾವು ಮಂಗಳೂರಿನ ಜನರು ಇದನ್ನು ಅರ್ಥ ಮಾಡಿಕೊಳ್ಬೇಕು, ಯಾವ ರೀತಿಯ ಪಾರ್ಟಿ ಈ ರೀತಿಯ ಮಾನಸಿಕತೆಯನ್ನ ಪೋಷಿಸ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಕಾಶ್ಮೀರದಲ್ಲಿ ನಡೆದಿರುವ ಘಟನೆ ನಾಳೆ ಮಂಗಳೂರಿನ ಡೊಂಗರ ಕೆರೆಯಲ್ಲಿ ನಡೆಯುವುದಕ್ಕೇನು ತುಂಬಾ ದಿನಗಳು ಬೇಡ. ಸಮಸ್ತ ಹಿಂದೂ ಸಮಾಜ ಒಂದಾಗಿ ಒಟ್ಟಾಗಿ ಯೋಚಿಸುವ ಕಾಲ ಇದು. ಹೊಸ ಭಾರತ ಏನ್ ನಿರ್ಮಾಣ ಆಗ್ತಾ ಇದೆಯಾ? ಬಡವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಯುವಕರಿಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಯಾವತ್ತು ಹೇಳ್ತಿ ದೇಶದಲ್ಲಿ ನಾಲ್ಕೇ ಜಾತಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು.
ಇವರನ್ನ ಸಶಕ್ತಗೊಳಿಸುವುದು, ಇವರನ್ನ ಸಬಲೀಕರಣಗೊಳಿಸುವುದು ಈ ಮಾನಸಿಕತೆಗಳಿಗೆ ಬೇಡ. ಈ ಮಾನಸಿಕತೆಗಳಿಗೆ ಬಡ ಮುಸಲ್ಮಾನರ ಆಸ್ತಿ ಬೇಕು, ವಕ್ಫ್ ಬೇಕು, ಅದರ ಮುಖಾಂತರ ದಂಧೆ ಬೇಕು. ಈ ದೇಶದಲ್ಲಿ ಆರ್ಥಿಕತೆ ಮೇಲೆ ಬರುವುದು ಬೇಡ, ಈ ದೇಶದ ಬಡವರು ಉದ್ಧಾರ ಆಗೋದು ಬೇಡ, ಈ ದೇಶ ಅಖಂಡವಾಗಿ ಯೋಚನೆ ಮಾಡೋದು ಬೇಡ. ಈ ದೇಶದ ಅಸ್ಮಿತೆ, ಹಿಂದುತ್ವ ಏನಿದೆಯಾ, ಹಿಂದೂ ಸಂಸ್ಕೃತಿ ಏನಿದೆಯಾ, ಅದು ಮತ್ತೆ ಪರಮ ವೈಭವಕ್ಕೆ ಬರೋದು ಈ ಮಾನಸಿಕತೆಗಳಿಗೆ ಬೇಡ. ಆ ಕಾರಣಕ್ಕೆ ಇದು ಹೋರಾಟ. ಆ ಕಾರಣಕ್ಕೆ ಪಾಕಿಸ್ತಾನ ಪ್ರೇರಿತ ಜಿಹಾದಿಗಳು ಇವತ್ತು ಕಾಶ್ಮೀರದಲ್ಲಿ ಘಟನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಈ ಪ್ರತಿಭಟನೆ, ನೆನಪಿಸ್ಲಿಕ್ಕೆ ಈ ಸಭೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಒಬ್ಬ ಪೂರ್ವ ಸೈನಿಕನಾಗಿ, ಸೈನ್ಯದಲ್ಲಿ ಕೆಲಸ ಮಾಡಿರುವವನಾಗಿ ಅತ್ಯಂತ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇದು ಹೊಸ ಭಾರತ, ಇದು ನರೇಂದ್ರ ಮೋದಿ ನೇತೃತ್ವದ, ಅಮಿತ್ ಶಾ ನೇತೃತ್ವದ ಭಾರತ. ಇದು ಭಾರತೀಯ ಸೇನೆಗೆ ಆ ತಾಕತ್ತು ಇದೆ, ಆ ಶಕ್ತಿಯೂ ಇದೆ ಅನ್ನುವಂಥದ್ದನ್ನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೇಡಿಗಳು ಈ ಹೇಡಿಗಳು ಮುಗ್ಧ ಜನರನ್ನ, ಮಕ್ಕಳನ್ನ, ಮಹಿಳೆಯರನ್ನ ಹಿಂದೂ ಅನ್ನೋ ಕಾರಣಕ್ಕೆ ಕೈಯಲ್ಲಿ ಅಸ್ತ್ರ ಇಲ್ಲದ ವ್ಯಕ್ತಿಗಳನ್ನ ಈ ಜಿಹಾದಿ ಮಾನಸಿಕತೆಗಳು ಕೊಲೆ ಮಾಡ್ತದೆ, ದಾಳಿ ಮಾಡ್ತದೆ ಅನ್ನುವಂಥದ್ದು ಅವರ ಹತ್ರ ಇದ್ರೆ ಅದಕ್ಕೆ ತಕ್ಕ ಉತ್ತರವನ್ನ ಭಾರತದ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಡುವರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಹೆಚ್ಚಿಗೆ ಏನೂ ಮಾತನಾಡದೆ ನಾವು ಮಂಗಳೂರಿನ ನೆಲದಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸೈನಿಕನ ಭಾವವನ್ನು ಬೆಳೆಸಬೇಕಾದ ಅವಶ್ಯಕತೆ ಇದೆ. ಭಾವನೆಯನ್ನ ಬೆಳೆಸಬೇಕು, ಆ ಮಾನಸಿಕತೆಯನ್ನ ಬೆಳೆಸಬೇಕು. ಯಾಕಂದ್ರೆ ಈ ಹೋರಾಟ ಕೇವಲ ಕಾಶ್ಮೀರಕ್ಕೆ ಸೀಮಿತವಾದ ಹೋರಾಟ ಅಲ್ವೇ ಅಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೋರಾಟ ಭಾರತದ ಅಖಂಡತೆಯ ಪ್ರಶ್ನೆ, ಹಿಂದುತ್ವದ ಪ್ರಶ್ನೆ, ಹಿಂದೂ ಅಸ್ಮಿತೆಯ ಪ್ರಶ್ನೆ, ಈ ಸನಾತನವಾದ ಹಿಂದೂ ಸಂಸ್ಕೃತಿಯ ಪ್ರಶ್ನೆ, ಹೊಸ ಭಾರತದ ಪ್ರಶ್ನೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದ ಪ್ರಶ್ನೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ರೀತಿ ಎಣಿಸ್ಲಿಕ್ಕೆ ಪ್ರಾರಂಭ ಮಾಡಿ ಅನ್ನುವಂಥ ಎಚ್ಚರಿಕೆ ಮಾತನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಆ ಉಗ್ರರಿಗೆ ಶಾಸ್ತಿಯನ್ನು ನಮ್ಮ ಸರ್ಕಾರ ಹೇಗೂ ಕೊಡ್ತದೆ, ಆ ರೀತಿಯ ವ್ಯಕ್ತಿಗಳಿಗೆ ಬೆಂಬಲ ಕೊಡುವ ಮಾನಸಿಕತೆ ಅವರು ಮಂಗಳೂರಿನಲ್ಲಿ, ಇಡೀ ದೇಶದಲ್ಲಿ ಎಲ್ಲಿದ್ರೂ ಕೂಡ ನಿಮಗೂ ಕೂಡ ತಕ್ಕ ಶಾಸ್ತಿ ಆಗ್ತದೆ. ನಿಮ್ಮ ಕೂಡ ಅಂತಿಮ ದಿನಗಳನ್ನ ಎಣಿಸ್ಲಿಕ್ಕೆ ಪ್ರಾರಂಭ ಮಾಡಿ ಅನ್ನುವಂಥ ಎಚ್ಚರಿಕೆಯ ಮಾತನ್ನ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಹೋದಂತ ಯಾರನ್ನ ಇವರು ಕೊಂದಿದ್ದಾರೆ, ಯಾರ ಮಾರಣ ಹೋಮ ಆಗಿದೆ, ಅವ್ರ ಜೀವನದಲ್ಲಿ ಯಾರಿಗ್ ಸಹ ಅನ್ಯಾಯ ಮಾಡಿದಂಥವ್ರು ಯಾರು ಸಹ ಇಲ್ಲ.
ಅವ್ರು ಏನೋ ಕುಟುಂಬಗಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಆಗಿದೆ. ಯಾಕೆ? ಒಂದೇ ಒಂದು ಕಾರಣ, ಅವರು ಹಿಂದೂಗಳು ಎನ್ನುವಂತಹ ಒಂದು ವಿಷಯಕ್ಕಾಗಿ ಅವರ ಮಾರಣಹೋಮ ಆಗಿದೆ. ಖಂಡಿತ ಇದರ ಸೇಡನ್ನ ತೀರಿಸುವಂತ ಕೆಲಸ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಮಾಡಿಯೇ ಮಾಡ್ತಾರೆ. ಆದ್ರೆ ಇದರಲ್ಲಿ ನಮ್ಮ ಪಾಲೇನು, ನಾವೇನು ಮಾಡ್ಬೇಕಾಗಿದೆ? ಈ ಭಾರತ ದೇಶದಲ್ಲಿರುವಂತ ಹಿಂದೂಗಳು ನಾವು ಇನ್ನು ಏನ್ ಮಾಡ್ಬೇಕಾಗಿದೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಕಾಡ್ಲೇಬೇಕು. ಇವತ್ತು ಕಾಡದಿದ್ರೆ ಮತ್ತೆ ಮುಂದೆ ನಮಗೆ ಉಳಿಗಾಲ ಇಲ್ಲ. ಇದು ಖಾಲಿ ಯಾರೋ ಒಬ್ಬ ಪಾಕಿಸ್ತಾನದ ಪ್ರೇರಿತವಾಗಿ ಬಂದಂತ ವ್ಯಕ್ತಿಯ ಕೃತ್ಯ ಮಾತ್ರ ಅಲ್ಲ. ನಮ್ಮ ದೇಶದೊಳಗೆ ನೀವು ಎಲ್ಲೂ ನೋಡಿದ್ರು ಸಹ ಹಿಂದೂ ಸಮಸ್ಯೆಯಲ್ಲಿದ್ದಾನೆ, ಹಿಂದೂ ಒಂದು ರೀತಿಯ ಸಮಸ್ಯೆಯಲ್ಲಿ ಇದ್ದೇ ಇದ್ದಾನೆ. ನಮ್ಮ ದೇಶದೊಳಗೆ ಅವನು ಹಿಂದೂ ಅಂತ ಕಾರಣಕ್ಕಾಗಿ ಅವನನ್ನ ಸರ್ಕಾರದ ಮೇಲಿರುವಂತ ಸಿಟ್ಟನ್ನ ಒಬ್ಬ ಪಾಪದ ಹಿಂದೂವನ್ನ ಹಿಡಿದು ಕಡಿಯುವಂತ ಕೆಲಸ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಸಂಸದರು ಹೇಳಿದ್ರು ಆಗ, ಮತದ ಆಧಾರದಲ್ಲಿ ಧರ್ಮದ ಆಧಾರದಲ್ಲಿ ನಮ್ಮ ದೇಶವನ್ನ ಮೂರು ತುಂಡು ಮಾಡಿ ಆಗಿದೆ. ಮೂರು ತುಂಡು ಮಾಡಿದ ನಂತರ ಸಹ ನಮ್ಮ ದೇಶದ ಹಿಂದೂ ಇನ್ನೂ ಸಹ ಒಂದು ಸುಖ ಶಾಂತಿಯಿಂದ ಬಾಳುವಂತ ಅವಕಾಶ ನಮ್ಮ ದೇಶದಲ್ಲಿ ಸಿಗ್ತಾ ಇಲ್ಲ. ಯಾಕೆ? ಯಾಕಂತ ಹೇಳಿದ್ರೆ ನಾವು ಸಹ ಎಲ್ಲೋ ಒಂದು ಕಡೆ ಕೆಲವು ವಿಷಯಗಳನ್ನ ಮರಿತೇವೆ. ಒಂದು ವರ್ಗದ ಜನರು ಸಣ್ಣ ಮಕ್ಕಳನ್ನ ಹಿಡಿದುಕೊಂಡು ಮತ್ತೊಂದು ನಂಬಿಕೆಯ ಮತ್ತೊಂದು ಧರ್ಮದವರನ್ನ ನೀನು ಕೊಲ್ಲುವುದೇ ನಿನ್ನ ಧರ್ಮ ಅನ್ನುವಂತ ಪಾಠ ಮಾಡುತ್ತಿರುವಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಶಾಂತಿ ನೆಲೆಸಲಿಕ್ಕೆ ಹೇಗೆ ಸಾಧ್ಯ? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕಾಗಿದೆ. ದೇಶದ ಹೊರಗಿನಿಂದ ಬಂದು ಬಾಂಬ್ ಹಾಕಿದ್ರು, ಹೊರಗಿನಿಂದ ಬಂದು ನಮ್ಮ ಜನರನ್ನ ಕೊಲ್ದ್ರು, ಅವರನ್ನ ನಾವು ಪ್ರತಿಭಟನೆ ಮಾಡ್ತೇವೆ, ಮತ್ತೊಂದು ಮಾಡ್ತೇವೆ, ಹೇಳಿಕೆಗಳನ್ನ ಕೊಡ್ತೇವೆ. ಭಾರತ ದೇಶದಲ್ಲಿ ಇರುವಂತ ಹಿಂದೂಗಳು, ನೀವು ಯಾವುದೇ ಪೇಪರ್ ಅನ್ನ ನೋಡಿ ಓದಿಬೇಕಾದ್ರೆ ಎಲ್ಲರೂ ಸಹ ಅದೇ ರೀತಿಯ ಎಡಿಟೋರಿಯಲ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ಲಿಂದ ಓಡಿ ನಾವು ಅಫ್ಘಾನಿಸ್ತಾನಕ್ಕೆ ಓಡಿಸಿದ್ರು ನಮ್ಮನ್ನ, ಅಫ್ಘಾನಿಸ್ತಾನದಿಂದ ಪುನಃ ಪಾಕಿಸ್ತಾನಕ್ಕೆ ಓಡಿಸಿದ್ರು, ಬಾಂಗ್ಲಾದೇಶದಲ್ಲಿ ಇದ್ದವರನ್ನ ಪುನಃ ಪಶ್ಚಿಮ ಬಂಗಾಳಕ್ಕೆ ಓಡಿಸಿದ್ರು. ನಾವೀಗ ಒಂದು ನಮ್ಮ ಲಾಸ್ಟ್ ಸ್ಟ್ಯಾಂಡ್ ಅಲ್ಲಿ ಇದ್ದೇವೆ. ಇನ್ನು ನಮ್ಗೆ ಎಲ್ಲಿಗೆ ಓಡ್ಲಿಕ್ಕೆ ಆಗ್ತದೆ? ಭಾರತ ದೇಶದಲ್ಲಿರುವಂತ ಹಿಂದೂಗಳು ಈಗ ಎಚ್ಚೆತ್ತುಕೊಳ್ಬೇಕಾದಂತ ಅಗತ್ಯ ಖಂಡಿತ ಇದೆ. ಮೂವತ್ತು ವ್ಯಕ್ತಿಗಳ ಮಾರಣ ಹೋಮ ಆಗಿರ್ಬೋದು, ಇದು ಖಾಲಿ ಮೂವತ್ತು ವ್ಯಕ್ತಿಗಳ ಮಾರಣ ಹೋಮ ಅಂತ ನಾವು ರೈಟ್ ಆಫ್ ಮಾಡಬಾರ್ದು ಯಾರು ಸಹ.
ಇದು ಪಾಕಿಸ್ತಾನದಲ್ಲಿ ಆಗಿದೆ, ಪಾಕಿಸ್ತಾನದಿಂದ ಬಂದವರು ಜಮ್ಮು ಕಾಶ್ಮೀರದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಹಿಂದೆ ಸಹ ಇದೇ ರೀತಿ ಮಾಡಿ ಅಲ್ಲಿರುವಂತ ಹಿಂದೂಗಳನ್ನ ಅಲ್ಲಿಂದ ಓಡುವ ಹಾಗೆ ಮಾಡಿದ್ದಾರೆ. ಇನ್ನು ನಮಗೂ ಸಹ ಹೆಚ್ಚು ಸಮಯ ಇದೆ ಅನ್ನುವಂತ ಭಾವನೆ ಯಾರಿಗೂ ಬರೋದು ಬೇಡ. ನಾವು ಒಂದು ವೇಳೆ ಜಾಗೃತರಾಗದಿದ್ರೆ ನಮಗೆ ಇದೇ ಸಮಸ್ಯೆಗಳು ಬರ್ತದೆ. ಸ್ಟಾಪ್ ಗ್ಯಾಪ್ ಸ್ಟಾಪ್ ಗ್ಯಾಪ್ ಆಗಿ ಅವರಿಗೆ ಒಂದು ಸರ್ಕಾರ ತೆಗೆದುಕೊಳ್ತಾರೆ, ಅವರ ಪರವಾಗಿರುವಂತ ಸರ್ಕಾರ ಇರ್ತದೆ. ಹಿಂದೂಗಳ ಮೇಲೆ ನಿರಂತರ ದಬ್ಬಾಳಿಕೆ ಎಲ್ಲ ಕಡೆ ಆಗ್ತದೆ. ನಾನು ರಾಜಕೀಯ ಮಾತಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದ್ರೂ ಸಹ ನಾವು ಎಚ್ಚೆತ್ತುಕೊಳ್ಳೇಬೇಕಾಗಿದೆ. ಈಗ ನಾವು ಯಾವುದೋ ಸಣ್ಣ ಪುಟ್ಟ ಆಸೆಗಾಗಿ ನಮ್ಮ ಧರ್ಮದ ವಿಷಯಗಳನ್ನ ಯಾರು ಬಹಳ ಹೊಲಸಾಗಿ ಮಾತಾಡ್ತಾರೋ ಅಂತ ವ್ಯಕ್ತಿಗಳನ್ನೇ ವೈಭವೀಕರಣ ಮಾಡುವಂತ ಪ್ರಯತ್ನ ಸಹ ನಮ್ಮಿಂದ, ನಮ್ಮ ಕೆಲವರಿಂದ ಆಗ್ತದೆ. ನಾವು ಎಲ್ಲೋ ನೋಡಿದ್ರು ಸಹ ಜಾತಿ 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 ಅನ್ನುವಂತ ವಿಷಯದಲ್ಲಿ ನಾವು ನಮ್ಮನ್ನೇ ಮರೆತು ಹೋಗುವಂತ ಪರಿಸ್ಥಿತಿಯಲ್ಲಿದ್ದೇವೆ. ಈ ಜಾತಿ ಅನ್ನುವಂತ ಪರಿಸ್ಥಿತಿಯನ್ನ ಮೀರಿ ಹಿಂದೂ ಸಮಾಜ ಮುಂದೆ ಬಂದ್ರೆ ಮಾತ್ರ ನಮ್ಗೆ ದೇಶದಲ್ಲಿ ಉಳಿಗಾಲ ಇದೆ. ನಾವು ನಮ್ಮ ಎಲ್ಲಾ ಜವಾಬ್ದಾರಿಗಳನ್ನ ತೆಗೆದು ಯಾವುದೋ ಇಬ್ರು ರಾಜಕೀಯ ನಾಯಕರುಗಳ ಮೇಲೆ, ಯಾವುದೋ ಒಂದು ಪಾರ್ಟಿಯ ಮೇಲೆ ಹಾಕಿ ನೀವೇ ಮಾಡಿ ಅಂತ ಹೇಳಿದ್ರು ಸಹ ಆಗುದಿಲ್ಲ. ಹಿಂದೂ ಸಮಾಜ ರಸ್ತೆಗಿಳಿಬೇಕಾದಂತ ಪರಿಸ್ಥಿತಿ ಬರ್ಬೋದು, ಬಂದಿದೆ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕಿಂತ ಇನ್ನು ಜಾಸ್ತಿ ಸಮಯ ನಂಗೆ ಸಿಗುದಿಲ್ಲ, ಹಿಂದೂಗಳಿಗೆ ಜಾಸ್ತಿ ಸಮಯ ಸಿಗುದಿಲ್ಲ. ಇನ್ನು ಇವಾಗ ನಾವು ಎಚ್ಚೆತ್ತುಕೊಂಡು ನಮ್ಮ ಮೇಲೆ ಆಗುತ್ತಿರುವಂತ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಲು ಈವಾಗಲೇ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಕನಿಷ್ಠವಾಗಿ ಅವರಿಗೆ ಬೆಂಬಲ ಸೂಚಿಸುವಂತ ಕೆಲಸ ಪ್ರತಿಯೊಂದು ಹಿಂದೂ ಮನೆಯಿಂದ ಆಗ್ಬೇಕಾದಂತ ಅವಶ್ಯಕತೆ ಖಂಡಿತ ಇದೆ. ಈಗ ನಮ್ಮ ರಕ್ತ ಕುದಿದೇ ಇದ್ರೆ ಅದು ರಕ್ತನೇ ಅಲ್ಲ, ಖಂಡಿತ ರಕ್ತ ಅಲ್ಲ. ಈ ರೀತಿಯ ವ್ಯವಸ್ಥೆಯಲ್ಲಿ ಸಿ ಎ ಗಲಾಟೆ ಆಯಿತು, ಸಂಸದರು ಹೇಳಿದ್ರು. ಎಷ್ಟೋ ಕಡೆ ಸಿ ಎ ಗಲಾಟೆ ಸರ್ಕಾರದ ವಿರುದ್ಧ ಆಗ್ತಿರುವಂತ ಸಂದರ್ಭದಲ್ಲಿ ಯಾರೋ ಒಬ್ಬ ಬಡ ಹಿಂದುವನ್ನ ಹೊರಗೆ ತೆಗೆದುಕೊಂಡು ಮನೆಯಿಂದ ಹೊರಗೆ ಎಳೆದು ಅನ್ನೋದು ಕಡ್ದದ್ದು ಎಷ್ಟೋ ವಿಷಯಗಳು ನಮ್ಮ ದೇಶದಲ್ಲಾಗಿದೆ. ಸೆಕ್ಯುಲರಿಸಮ್ನ ಪಾಠ ಹೇಳುವಂತ ವ್ಯಕ್ತಿಗಳು ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸೈಲೆಂಟ್ ಇದ್ದಾರೆ. ಎಲ್ಲೋ ಒಂದ್ ಕಡೆ ಟೆರರಿಸಮ್ಗೆ, ಭಯೋತ್ಪಾದನೆಗೆ ಜಾತಿ ಇಲ್ಲದಂತ ಹೇಳಿದ ವ್ಯಕ್ತಿಗಳಿಗೆ ಇವತ್ತು ಆ ವಿಷಯ ನಮ್ಮ ಮುಂದೆ ಭಯೋತ್ಪಾದಕರೇ ತೆರೆದಿಟ್ಟಿದ್ದಾರೆ. ನಮಗೆ ಜಾತಿ ಇದೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ನಮಗೆ ಜಾತಿ ಇದೆ, ನಾವು ಹಿಂದೂಗಳ ವಿರುದ್ಧ ಅನ್ನುವಂತ ಮಾತನ್ನು ಸಹ ಹೇಳಿದ್ದಾರೆ. ಇದು ನೆನಪು ಬಿಡುವಂತ ವಿಷಯ ಅಲ್ಲ.
ಇದೇ ವಿಷಯದ ಬಗ್ಗೆ ನಾವು ಏನಾದರೂ ಸರಿಯಾದ ಸತ್ಯವಾದ ವಿಷಯವನ್ನ ಹೇಳಿದ್ರೆ ಇಲ್ಲಿ ನಮ್ಮ ಮೇಲೆ ಸಣ್ಣದೊಂದು ಕೇಸ್ ಹಾಕುವಂಥದ್ದು ಪರಂಪರೆ ಆಗಿಬಿಟ್ಟಿದೆ ಎಲ್ಲ ಕಡೆ. ನಾನು ಸತ್ಯವನ್ನ ಹೇಳ್ತಾ ಇದ್ದೇನೆ, ನೀವು ಎದೆ ಮುಟ್ಟಿ ನೋಡ್ಕೊಳ್ಳಿ. ಇಲ್ಲಿರುವಂತಹ ಪತ್ರಕರ್ತರ ಮಿತ್ರ ಯಾರಿದ್ದಾರೆ, ನೀವು ಸಹ ಎದೆ ಮುಟ್ಟಿ ನೋಡ್ಕೊಳ್ಳಿ. ಹೃದಯದ ಮೇಲೆ ಕೈ ಇಟ್ಟು ನಿಂತು ಇಟ್ಕೊಂಡು ನೀವು ಯೋಚನೆ ಮಾಡಿ, ಹಿಂದೂಗಳಿಗೆ ಅನ್ಯಾಯ ಆಗ್ತದೆ ಇಲ್ವಾ ಅಂತ. ಹೆಸರಿಗೆ ಮಾತ್ರ ನಾವು ಬಹುಸಂಖ್ಯಾತರಾಗಿದ್ದೇವೆ, ಆನ್ ಪೇಪರ್ಸ್ ನಾವು ಬಹುಸಂಖ್ಯಾತರು. ಈ ದೇಶದಲ್ಲಿ ನಾವು ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅನ್ನುವಂತ ಯೋಚನೆಯನ್ನೇ ಮಾಡ್ತಾ ಕುಳಿತು ಕುಳಿತು ನಮಗೆ ಖಂಡಿತವಾಗಿ ದಿನದಿಂದ ದಿನಕ್ಕೆ ಹೆಚ್ಚು ಕೆಟ್ಟದೇ ಆಗ್ತಾ ಇದೆ, ಹೆಚ್ಚು ಕೆಟ್ಟದೇ ಆಗ್ತಾ ಇದೆ. ಇದರ ವಿರುದ್ಧ ಯಾವ ರೀತಿಯ ಯೋಚನೆ ಮಾಡಬೇಕು ಅದನ್ನು ಈವಾಗ್ಲೇ ಮಾಡಬೇಕಾಗಿದೆ. ರಸ್ತೆಗೆ ಇಳಿಬೇಕಾದ ಪರಿಸ್ಥಿತಿ ಬಂದ್ರೆ ಖಂಡಿತ ಹಿಂದೂ ಸಮಾಜದ ಮಾಡ್ಬೇಕಾಗಿದೆ. ಇವತ್ತು ಅಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಅಂತಂದ್ರೆ ಕೂಡಲೇ ಅದು ಭಾರತ ದೇಶದ ಮೇಲಿನ ಅಟ್ಯಾಕ್ ಅನ್ನುವಂತ ಯೋಚನೆ ಮಾಡದೆ, ಇದು ಖಾಲಿ ಭಾರತ ದೇಶದ ಮೇಲಿನ ಅಟ್ಯಾಕ್ ಅಲ್ಲ, ಇದು ಹಿಂದೂ ಸಮಾಜದ ಮೇಲೆ ಆಗಿರುವಂತಹ ಆಘಾತ ಅನ್ನುವಂತ ವಿಷಯವನ್ನ ನಾವು ನೆನಪಿಡಬೇಕಾಗಿದೆ. ನಾನು ಈ ನಿನ್ನೆಯಿಂದ ಎಲ್ಲರೂ ಸಹ ಈ ಈ ವಿಡಿಯೋಗಳನ್ನ ನೋಡಿದಾಗ ನಿಮ್ಮ ಮಾತಾಡ್ಲಿಕ್ಕೆ ನಿಮ್ಮ ಮನಸ್ಸು ಬರುವುದಿಲ್ಲ, ಮಾತಾಡ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಆ ವಿಡಿಯೋಗಳನ್ನ ನೋಡಿದ್ರೆ ಯಾವ ರೀತಿ ಆ ಕುಟುಂಬಗಳಲ್ಲಿ ಇರುವವರನ್ನ ಬೇರ್ಪಡಿಸಿ ಹೇಗೆ ಅವರನ್ನ ಗುಂಡಿಕ್ಕಿ ಕೊಂದಿದ್ದಾರೆ, ಆ ಸಣ್ಣ ಸಣ್ಣ ಮಗುವಿನ ಅಳುವ ವಿಡಿಯೋವನ್ನ ನೋಡಿದ್ರೆ ನಮಗೆ ಗೊತ್ತಾಗ್ತದೆ ಅವ್ರು ಮಾಡಿದ ತಪ್ಪೇನು, ಮಾಡಿದ ತಪ್ಪೇನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮಾಡು ತಪ್ಪು ಸಹ ಮಾಡ್ಲಿಲ್ಲ. ಖಾಲಿ ಹಿಂದೂ ಅನ್ನೋದ ಕಾರಣಕ್ಕಾಗಿ ನಾನು ತುಂಬಾ ಜನರ ಹತ್ರ ಮಾತಾಡ್ತಾ ಇದ್ದೆ. ಹೋದ್ ತಿಂಗಳು ನಾನು ಹೋಗಿದ್ದೆ, ಆರು ತಿಂಗಳ ಹಿಂದೆ ನಾನು ಹೋಗಿದ್ದೆ, ಮೂರು ತಿಂಗಳು ನಾನು ಹೋಗಿದ್ದೆ. ನಮಗೂ ಆಗುವಂತ ಅವಕಾಶಗಳಿತ್ತು, ಯಾರಿಗೂ ಆಗ್ಬೋದು ಇದು, ಯಾವ ಹಿಂದೂಗ್ ಸಹ ಆಗುವಂತ ಸಾಧ್ಯತೆ ಇದಿದೆ. ಇದ್ರ ಬಗ್ಗೆ ನಾವು ಎಚ್ಚೆತ್ತುಕೊಳ್ಬೇಕಂತ ಅವಶ್ಯಕತೆ ಖಂಡಿತ ಇದೆ. ಜಿಹಾದಿಗಳು ಯಾವುದಕ್ಕೂ ಹೆದರುವುದಿಲ್ಲ. ಜಿಹಾದಿಗಳು ಬಾಂಬ್ ಹಾಕ್ಲಿಕ್ಕೆ ಬರುದು, ಜಿಹಾದಿಗಳಿಗೆ ಮಾತ್ರ ಧೈರ್ಯ ಇದೆ. ನಮ್ಮ ದೇಶದಲ್ಲೇ ಇದ್ದಾರೆ ಜಿಹಾದಿಗಳೆಲ್ಲ, ಅವ್ರಿಗೆ ಧೈರ್ಯ ಇದೆ. ಏನಂತಂದ್ರೆ ಹಿಂದೂಗಳೆಲ್ಲ ಜಾತಿ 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 ಅಂತ ಒಡೆದೋಗಿದ್ದಾರೆ ಅನ್ನುವಂಥ ಧೈರ್ಯ ಇದೆ. ಒಂದು ವೇಳೆ ಜಿಹಾದಿಗಳು ಯಾವುದಕ್ಕಾರು ಹೆದರಿದೆ ಹಿಂದುವಿನ ಏಕತೆಗೆ ಮಾತ್ರ ಹೆದರ್ತಾರೆ. ಹಾಗಾಗಿ ನಮಗೆ ಒಟ್ಟಾಗ್ಲಿಕ್ಕೆ ಬಿಡ್ಲೆ ಬಿಡ್ತಾ ಇಲ್ಲ. ರಾಜಕೀಯ ಷಡ್ಯಂತ್ರ ಮಾಡ್ತಾರೆ, ಜಾತಿ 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 ಅಂತ ನಮ್ಮನ್ನ ತುಂಡು ತುಂಡು ಮಾಡ್ತಾರೆ. ಯಾಕಂದ್ರೆ ನಾವು ಏಕತೆಯನ್ನ ತೋರಿಸಿದ್ರೆ ಜಿಹಾದಿ ಶಕ್ತಿಗಳಿಗೆ ಅದಕ್ಕಿಂತ ದೊಡ್ಡದಂತ ಆಘಾತ ಮತ್ತೊಂದು ಬರ್ಲಿಕ್ಕಿಲ್ಲ. ಮೊದಲು ನಾವು ಏಕತೆಯನ್ನೇ ತೋರಿಸಬೇಕಾದಂತ ಅಗತ್ಯ ಹಿಂದೂ ಸಮಾಜಕ್ಕಿದೆ ಅನ್ನುವಂತ ಮಾತನ್ನ ನಿಮ್ ಮುಂದೆ ಇಡ್ತಾ ಇದ್ದೇನೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.